ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಸ- ಒಂಥರ ಗೋಲ್ಡ್ ಅಂದರೆ ಡಾರ್ಕ್ ಗೋಲ್ಡ್ ಕಲರ್ ಸ್ಯಾರಿ ಮತ್ತು dark maroon colour blouse piece ಮೇಲೆ ಯಾವ ರೀತಿಯಾಗಿ ವರ್ಕ್ ಹಾಕೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಈ ಡಿಸೈನು ಕೂಡ. ಇದು ಸ್ವಲ್ಪ ಫಿಫ್ಟಿ ಎಬೋ ಏಜ್ ಆಗಿರೋರಿಗೆ ಈ ಥರ ಡಿಸೈನ್ ಹಾಕಿದ್ದೀನಿ. ಅವ್ರಿಗೆ ಇದು ಹಾಕೊಂಡ್ರೆ ಡೀಸೆಂಟಾಗೂ ಕಾಣಿಸ್ತಾರೆ ಮತ್ತು ಲಕ್ಷಣವಾಗೂ ಕಾಣಿಸ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಫಿಫ್ಟಿ ಎಬೋ ಇರೋರು ಈ ರೀತಿಯಾದ ಡಿಸೈನ ಸೆಲೆಕ್ಟ್ ಮಾಡ್ಕೋತಾರೆ. ಯಾಕಂದರೆ ಅವ್ರಿಗೆ ಡೀಸೆಂಟಾಗಿರಬೇಕು, ಜಾಸ್ತಿ ವರ್ಕ್ ಲೋಡು ಇರಬಾರ್ದು, ಸಿಂಪಲ್ ಆಗಿರಬೇಕು. ಆ ರೀತಿಯಾಗಿ ಡಿಸೈನ ಸೆಲೆಕ್ಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಕೂಡ. ನಮ್ಮ ಯಾರ್ಯಾರು ಯೂಟ್ಯೂಬ್ ವ್ಯೂವರ್ಸ್ ಇದ್ದೀರಾ, ಹೊಸ್ದಾಗಿ ನೋಡ್ತಾ ಇದ್ದೀರಾ, ಅವರು ಈ ರೀತಿಯಾದ ಡಿಸೈನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಿಮ್ಗೆ ಹಂಡ್ರೆಡ್ ಪರ್ಸೆಂಟಾಗಿ ಬಿಸ್ನೆಸ್ ಅನ್ನೋದು ಸಕ್ಸಸ್ ಆಗೇ ಆಗುತ್ತೆ. ಮತ್ತು ನೆಕ್ಸ್ಟು ಯಾರ್ಯಾರು ನಮ್ಮ ವಿಡಿಯೋನ ಮೊದಲೇ ಟೈಮ್ ನೋಡ್ತಾ ಇದ್ದೀರಾ, ಅವರು ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತು ಕಮೆಂಟ್ಸ್ ಬಾಕ್ಸಲ್ಲಿ ನಾವು ತಿಳಿಸ್ಕೊಡ್ತಾ ಇರುವಂಥ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಇನ್ನು ಯಾವ ಥರ ಡಿಸೈನ್ ಬೇಕಂತ ತಿಳಿಸಿ. ಮತ್ತು ಫ್ರೀ ಆನ್ಲೈನ್ ಕ್ಲಾಸ್ ನಡೆಯುತ್ತೆ. ಫ್ರೀ ಆನ್ಲೈನ್ ಕ್ಲಾಸಲ್ಲಿ ನೀವು ಕೂಡ ಜಾಯ್ನ್ ಆಗ್ಬೋದು. ವಿಡಿಯೋನ ಸೆಂಡ್ ಮಾಡ್ತೀವಿ ನಾವು ನಿಮಗೆ ವಾಟ್ಸಪ್ಪಲ್ಲಿ, ಅದನ್ನು ನೋಡಿ ನೀವು ಕಲಿಬೇಕು. ಆ ರೀತಿಯಾಗಿ ನೀವು ನೋಡಿ ಕಲ್ತಿದ್ದೆ ಆದರೆ ನೀವು ಮುಂದೆ ಮಷಿನ್ ವರ್ಕ್ನ ಕಲಿಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಓಕೆನಾ? ನೆಕ್ಸ್ಟು ನಾನು ಇವಾಗ ಡಾ ಫಸ್ಟು ಇವಾಗ ಗೋಲ್ಡ್ ಕಲರ್ ಮೆಟಲ್ ಕಲರ್ ಜರಿ ಥ್ರೆಡಲ್ಲಿ ಬಾರ್ಡರ್ ಲೈನ್ ಸ್ಟಿಚ್ನ ಹಾಕಿದ್ದೀನಿ. ಫಸ್ಟ್ ಎಲ್ಲ ಯಾವುದೇ ಒಂದು ಬ್ಲೌಸ್ ಮಾಡಬೇಕಾದ್ರೂ ಅಷ್ಟೇ ಫಸ್ಟು ಬಾರ್ಡ್ರ್ ಲೈನ್ ಹಾಕೋಬೇಕು. ಯಾಕೆ ನಾವು ಫಸ್ಟೇ ಬಾರ್ಡ್ರ್ ಲೈನ್ ಹಾಕೋಬೇಕು ಅಂದರೆ, ಅದು ಬಾರ್ಡ್ರ್ ಲೈನ್ ಹಾಕೊಂಡಿಲ್ಲ ನೆಕ್ಸ್ಟು ಡಿಸೈನ್ ಕೂಡ ಮಾಡ್ಬೋದು. ಬಟ್ ಅದೇ ಆ ಬ್ಲೌಸ್ಗೊಂದು ಲುಕ್ ಅನ್ನೋದು ಕೊಡುತ್ತೆ. ಮತ್ತು ನಮಗೆ ನೆಕ್ ಶೇಪ್ ಇರುತ್ತಲ್ಲ, ನೆಕ್ ಶೇಪ್ ಅನ್ನೋದು ಮಾರ್ಜಿನ್ ಅನ್ನೋದು ಸಿಗುತ್ತೆ. ಆ ನೆಕ್ ಶೇಪು ಮಾರ್ಜಿನ್ ಅನ್ನೋದು ಸಿಗೋದಕ್ಕೋಸ್ಕರ ನಾವು ಆ ಮಾ ಬಾರ್ಡ್ರ್ ಲೈನ್ನ ಹಾಕೊಳ್ಳೇಬೇಕು. ನೆಕ್ಸ್ಟ್ ನಾನು ಡಾರ್ಕ್ ಗೋಲ್ಡ್ ಕಲರು ಬ್ಲೌಸ್ ಇದು ಸ್ಯಾರಿ ಇದೆ. ಇದೊಂಥರ ಕಾಂಬಿನೇಷನ್ ಚೆನ್ನಾಗಿದೆ. ಅದು ಅಂದರೆ ಅದು ಸ್ವಲ್ಪ ಏನಪ್ಪ ಒಂದು ಸ್ವಲ್ಪ ಡಿಮ್ ಥರ ಕಾಣಿಸುತ್ತೆ ಸ್ಯಾರಿ, ಬ್ಲೌಸು ಸ್ವಲ್ಪ ಡಾರ್ಕ್ ಆಗಿ ಕಾಣಿಸುತ್ತೆ. ಆ ರೀತಿಯಾಗಿದ್ದಾಗ ನಾವು ಯಾವ ರೀತಿಯಾಗಿ ವರ್ಕ್ ಹಾಕಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಓಕೆನಾ? ಈ ಥರ ಎಲ್ಲ ನೀವು ಕಾಂಬಿನೇಷನ್ ಎಲ್ಲ ಬಂದಾಗ ಯಾವ ರೀತಿಯಾಗಿ ವರ್ಕ್ ಹಾಕೋದು, ಯಾವ ರೀತಿಯಾಗಿ ಡಿಸೈನ್ ಮಾಡೋದು, ಮತ್ತು ಇದು ಥ್ರೆಡ್ ಸೆಲೆಕ್ಷನ್ ಯಾವ ರೀತಿಯಾಗಿ ಮಾಡ್ಕೊಳ್ಳೋದಕ್ಕೆ ಅನ್ನೋ ಕನ್ಫ್ಯೂಷನ್ ತುಂಬ ಇರುತ್ತೆ. ಈ ರೀತಿಯ ಕನ್ಫ್ಯೂಷನ್ ನಿಮಗೂ ಆಗ್ತಾ ಇದ್ರೆ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಯಾವ ರೀತಿ ಥ್ರೆಡ್ ಸೆಲೆಕ್ಷನ್ ಮಾಡ್ಕೋಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಯಾವ ಸೀರೆಗೆ ಯಾವ ರೀತಿಯಾಗಿ ಥ್ರೆಡ್ ಸೆಲೆಕ್ಷನ್ ಮಾಡ್ಕೋಬೇಕು, ಜರಿ ಥ್ರೆಡ್ ಯಾವ ಥರ ಸೆಲೆಕ್ಟ್ ಮಾಡ್ಕೋಬೇಕು, ಸಿಲ್ಕ್ ಥ್ರೆಡ್ನ ಯಾವ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅನ್ನೋರು ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲ ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ವ, ಆ ವಾಟ್ಸಪ್ ನಂಬರ್ಗೆ ನೀವು ಏನಪ್ಪ ಕಳಿಸ್ಕೊಡ್ಬೋದು. ಈ ಸ್ಯಾರಿಗೆ ಯಾವ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೋಬೇಕು, ಥ್ರೆಡ್ ಸೆಲೆಕ್ಷನ್ ಹೇಳಿ ಅಂತ ನಾನು ಹೇಳ್ತೀನಿ, ಓಕೆನಾ? ಆ ರೀತಿಯಾಗಿ ಸೆಲೆಕ್ಟ್ ಮಾಡಿಕೊಂಡು ನೀವು ಅವ್ರಿಗೆ ವರ್ಕ್ ಹಾಕೊಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಡಿಸೈನು ಎಷ್ಟು ನೀಟಾಗಿ ಹಾಕ್ತೀವಿ ಅನ್ನೋದು ಇಂಪಾರ್ಟೆಂಟು. ಅವರ್ ಇಂಪಾರ್ಟೆಂಟ್ ಜೊತೆಗೆ ಥ್ರೆಡ್ ಸೆಲೆಕ್ಷನ್ ಯಾವ ರೀತಿ ಮಾ ಸೆಲೆಕ್ಟ್ ಮಾಡ್ಕೊಂಡಿರ್ತೀವೋ ಅದ್ರ ಮೇಲೆ ಇಂಪ ಏನಪ್ಪ ಇದಾಗುತ್ತೆ, ಏನು ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಯಾಕಂದರೆ ಸುಮಾರು ಜನ ನನ್ನ ಕಸ್ಟಮರ್ಗೆ ನನಗೆ ಹಾಕೊಟ್ಟಿದ್ದೀನಲ್ವ, ನನಗೆ ಎಕ್ಸ್ಪೀರಿಯೆನ್ಸ್ ಇದೆ, ಆ ರೀತಿಯಾಗಿ ನನಗೆ ಅನುಭವ ಆಗಿದೆ, ಓಕೆನಾ? ನಿಮಗೂ ಅಷ್ಟೇ ಡಿಸೈನ್ ಒಂದು ಫಿನಿಶಿಂಗ್ ಬಂದರೆ ಸಾಕಪ್ಪ ಅನ್ನೋದಲ್ಲ. ಇವಾಗ ಸ್ಯಾರಿ ಕೊಟ್ಟರೆ ಸ್ಯಾರಿಗೆ ಇವಾಗ ಸೇಮ್ ಕಲರ್ ಸ್ಯಾರಿ ಕೊಟ್ಟಾಗ ಬ್ಲೌಸು ಒಂದೇ ಕಲರ್ ಇರುತ್ತೆ, ಸ್ಯಾರಿನೂ ಒಂದೇ ಕಲರ್ ಇರುತ್ತೆ. ಆ ರೀತಿಯಾಗಿ ಸ್ಯಾರಿ ಆ ರೀತಿಯಾಗಿ ವರ್ಕ್ ಹಾಕಿ ಅಂತ ತಂದ್ಕೊಟ್ಟಾಗ ತುಂಬ ಕಷ್ಟ ಆಗುತ್ತೆ ನಿಮಗೆ. ಯಾವ ಥರ ಯಾವ ಥರ ಸೆಲೆಕ್ಷನ್ ಮಾಡ್ಕೊಳ್ಳೋದು, ಯಾವ ಡಿಸೈನ್ ಸೆಲೆಕ್ಟ್ ಮಾಡ್ಕೊಳ್ಳೋದು, ಮತ್ತು ಯಾವ ಯಾವ ಥರ ಇದಕ್ಕೆ ಡಿಸೈನ್ ಹಾಕೋದು, ಒಂದೇ ಕಲರ್ ಯೂಸ್ ಮಾಡಿ ಆ ಡಿಸೈನ್ನ ಯಾವ ರೀತಿಯಾಗಿ ಹೈಲೈಟ್ ಮಾಡೋದು ಅನ್ನೋದು ತುಂಬ ಕಷ್ಟ ಆಗ್ತಾ ಇರುತ್ತೆ. ಯಾಕಂದರೆ ಈ ಥರ ಕಷ್ಟದಲ್ಲಿ ಸಿಲ್ಕೊಂಡಿರೋರು ತುಂಬ ಜನ ಇರ್ತೀರ. ನಮಗೂ ಇದು ತುಂಬಾ ಕಷ್ಟ ಆಯಿತು ಸ್ಟಾರ್ಟಿಂಗು. ನಾನು ಅಷ್ಟೇ ಸ್ಟಾರ್ಟಿಂಗ್ ಯಾವುದೇ ಸ್ವಲ್ಪ ಅಂದರೆ ಲೈಟು ಡಾರ್ಕು ಆ ಥರ ವೇರಿಯೇಷನಲ್ಲಿ ಡಿಫ್ರೆಂಟಾಗಿ ಹಾಕಿದ್ರೆ ಚೆನ್ನಾಗಿರುತ್ತಲ್ವ. ಲೀಫ್ನ ಗ್ರೀನಲ್ಲೇ ಫಿಲ್ ಮಾಡಬೇಕು, ಮತ್ತು ಏನಪ್ಪ ಇದು ಬೇರೆ ಥರ ಫ್ಲವರ್ನ ಪಿಂಕಲ್ಲೇ ಫಿಲ್ ಮಾಡಬೇಕು, ಆ ಥರ ಮೈಂಡ್ ಮೆಂಟಾಲಿಟಿ ಇಟ್ಕೊಂಡಿದ್ದೆ ನಾನು ಸ್ಟಾರ್ಟಿಂಗು. ಆಮೇಲೆ ಹೋಗ್ತಾ ಹೋಗ್ತಾ ಇಲ್ಲ, ಸ್ಯಾರಿ ಏನು ಕಲರ್ ಇದೆಯೋ ಅದೇ ಕಲರಲ್ಲಿ ನಾವು ವರ್ಕ್ ಹಾಕಬೇಕು, ಅದೇ ಕಲರ್ ಕಲರಲ್ಲೇ ವರ್ಕ್ ಹಾಕಿದ್ರೇ ಸರಿ ಅಂತ ನನಗನ್ನಿಸ್ತು. ಆಮೇಲೆ ನೋಡಿ ಬ್ಲೌಸ್ಗೆ ಇವಾಗ ನಾನು ಪೆನ್ಸಿಲಲ್ಲಿ ವೈಟ್ ಪೆನ್ಸಿಲಲ್ಲಿ ಡ್ರಾ ಮಾಡ್ಕೊಂಡಿದ್ದೀನಿ ಏನೋ ಅದು ಫ್ಲವರ್ನ. ಯಾಕೆ ಅಂದರೆ ಅದರಲ್ಲೂ ಫ್ಲವರೇ ಇತ್ತು. ನಾನು ಯಾವತ್ತೂ ಅಷ್ಟೇ ಒಂದೇ ಥರ ವೀಡಿಯೋಸು ಒಂದೇ ಥರ ಡಿಸೈನ್ನ ನಾನು ಅಪ್ಲೋಡ್ ಮಾಡೋಕ್ಕೆ ಇಷ್ಟಪಡಲ್ಲ ಯೂಟ್ಯೂಬಲ್ಲಿ. ಯಾಕಂದರೆ ಅದೇ ಥರ ಡಿಸೈನ್ ಮಾಡಿರೋದನ್ನ ಅಂದರೆ ಡಿಫ್ರೆ ಒಂದೇ ಥರ ಡಿಸೈನ್ ಮಾಡಿದ್ರು ಅದರಲ್ಲಿ ಡಿಫ್ರೆಂಟ್ ಏನಾದರೂ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರ್ತೀನಿ. ಬೇಕಾದರೆ ಡಿಫ್ರೆಂಟಾಗಿರೋ ಡಿಸೈನ್ಸೇ ನಾನು ಮಾಡ್ತಾ ಇರೋದು. ಇವಾಗ ಇದು ಅಷ್ಟೇ ತುಂಬ ಡಿಫ್ರೆಂಟಾಗಿದೆ, ನನಗೂ ತುಂಬಾ ಇಷ್ಟ ಆಯಿತು ಈ ಡಿಸೈನು. ತುಂಬ ಜನ ವಾಟ್ಸಪ್ಪಲ್ಲಿ ಸ್ಟೇಟಸಲ್ಲಿ ಹಾಕಿದಾಗ ತುಂಬ ಜನ ಲೈಕ್ ಕೂಡ ಮಾಡಿದ್ರು. ನಾನು ಈ ರೀತಿಯ ಫ್ಲವರ್ನ ಡ್ರಾ ಮಾಡ್ಕೊಂಡು ಯಾಕೆ ಮಾಡಿದೆ ಅಂದರೆ ಅವ್ರಿಗೆ ಡೀಸೆಂಟಾಗಿ ಕಾಣಿಸುತ್ತೆ ಇದು ಏನೋ ಡಿಸೈನು. ಅವರು ಅಷ್ಟೇ ಕಸ್ಟಮರು ಚೆನ್ನಾಗಿದೆ ಅಂತ ಅಂದರು, ನನಗೂ ಸಖತ್ ಇಷ್ಟ ಆಯಿತು. ನೋಡಿ ನೀವು ಈ ರೀತಿಯಾಗಿ ಥ್ರೆಡ್ ಸೆಲೆಕ್ಷನ್ ಮಾಡ್ಕೊಳ್ಳಿ. ನೋಡಿ ನನ್ನ ಬ್ಲೌಸ್ ಏನು ಕಲರ್ ಇದೆಯೋ ಅದೇ ಕಲರಲ್ಲೇ ಫ್ಲವರ್ನ ಮಾಡ್ತಾ ಇದ್ದೀನಿ. ನೀವು ಕೇಳ್ಬಿಡೋದು ಮೇಡಮ್ ಇವಾಗ ಆ ಡಿಸೈನಲ್ಲಿ ಫ್ಲವರ್ ಅನ್ನೋದೇ ಹೈಲೈಟ್ ಆಗಿರುತ್ತೆ, ಆ ಫ್ಲವರ್ ಹೈಲೈಟ್ ಆಗಿರೋದ್ರಿಂದ ನೀವು ಅದೇ ಬ್ಲೌಸ್ ಏನು ಕಲರ್ ಇದೆಯೋ ಅದೇ ಕಲರಲ್ಲಿ ವರ್ಕ್ ಆಗ್ತಾ ಇದ್ದೀರಲ್ವಾ, ಅದನ್ನ ಇನ್ನೂ ಹೈಲೈಟಾಗಿ ಯಾವ ರೀತಿಯಾಗಿ ಬರ್ಸ್ತೀರಾ? ಯಾಕಂದರೆ ನಾವು ಇವಾಗ ಅಲ್ಲಿ ಬಳ್ಳಿ ಮತ್ತು ಅದು ಲೀಫು ಅದೆಲ್ಲ ಡಿಸೈನ್ ಇದೆಯಲ್ವಾ, ಅದನ್ನ ಇವಾಗ ಬೇರೆ ಕಲರ್ ಅಂದರೆ ಸ್ಯಾರಿ ಕಲರಲ್ಲಿ ಮಾಡ್ತೀನಿ, ಮತ್ತು ಮೆಟಲ್ ಕಲರ್ ಜರಿ ಥ್ರೆಡಲ್ಲಿ ಮಾಡ್ತೀನಿ, ಮತ್ತು ಫ್ಲವರ್ ಹೆಂಗೆ ಹೈಲೈಟ್ ಮಾಡ್ತೀರಾ ಅಂತ ನಿಮ್ಮ ಮನಸ್ಸಲ್ಲಿ ಹೆಂಗೆ ಮಾಡ್ತಾರೆ ಫ್ಲವರ್ನ ಹೈಲೈಟು ಸೇಮ್ ಕಲರ್ ಮಾಡ್ಬಿಟ್ಟಿದ್ದಾರಲ್ಲ ಅಂತ ಮೈಂಡಲ್ಲಿ ಥಿಂಕ್ ಬರ್ಬೋದು. ಹೌದು, ನಾವು ಝೀರೋ ನಂಬರ್ ಸ್ಟಿಚ್ಚಲ್ಲಿ ಈ ಮೆಟಲ್ ಕಲರ್ ಜರಿ ಥ್ರೆಡಲ್ಲಿ ನಾವು ಆ ಫ್ಲವರ್ಗೆ ಝೀರೋ ನಂಬರ್ ಸ್ಟಿಚ್ಚಲ್ಲಿ ಕವರಿಂಗ್ ಅನ್ನೋದನ್ನ ಕೊಟ್ವಿ ಅಂದರೆ ಆಟೋಮೆಟಿಕ್ ಆಗಿ ಫ್ಲವರ್ ಹೈಲೈಟ್ ಆಗುತ್ತೆ. ಮತ್ತು ಸೆಂಟರ್ ಆಫ್ the ಪಾಯಿಂಟಲ್ಲಿ ಆ ಫ್ಲವರ್ ಸೆಂಟರ್ ಆಫ್ the ಪಾಯಿಂಟಲ್ಲಿ ಒಂದು ಸ್ವಲ್ಪ ರೌಂಡ್ ಶೇಪಲ್ಲಿ ಒಂದು ಬುಟ್ಟ ಇಡಬೇಕು ಮಧ್ಯ, ಆವಾಗ ಅದು ಫ್ಲವರ್ ಅನ್ನೋದು ಆಟೋಮೆಟಿಕ್ ಆಗಿ ಹೈಲೈಟ್ ಆಗುತ್ತೆ. ಇಲ್ಲಾಂದ್ರೆ ಆಟೋಮೆಟಿಕ್ ಆಗಿ ಹೈಲೈ ಅದು ಹೈಲೈಟ್ ಆಗಲ್ಲ. ಸ್ಯಾರಿ ಕಲರ್ ಹಾಕೋದು, ಸ್ಯಾರಿ ಕಲರಲ್ಲಿ ನಾವು ಹಾಕಿದ್ವಿ ಅಂದರೆ ಆ ಬಾರ್ಡ್ರನ್ನ ನನಗನ್ಸಿದ ಪ್ರಕಾರ, ಯಾಕಂದರೆ ಫ್ಲವರ್ನ ನಾವು ಆಲ್ರೆಡಿ ಬ್ಲೌಸ್ ಕಲರ್ದು ಯೂಸ್ ಮಾಡಿರೋದ್ರಿಂದ ಇದು ಸ್ಯಾರಿ ಕಲರ್ ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ಅದು ಅಷ್ಟು ಹೈಲೈಟಾಗಿ ಕಾಣಿಸಲ್ಲ ಮತ್ತು ಶೈನಿಂಗ್ ಕಾಣಿಸಲ್ಲ ಅಂತ ನನಗನ್ಸ್ತು. ಏನಾದರೂ ಬ್ಲೌಸ್ ಲೈಟ್ ಇದ್ದರೆ ಸ್ಯಾರಿ ಡಾರ್ಕ್ ಇದ್ದರೆ ನಾವು ಆ ರೀತಿಯ ಕಾಂಬಿನೇಷನ್ ಯೂಸ್ ಮಾಡಿದ್ರೆ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಅದ್ರಲ್ಲಿ ನಾವು ಸಕ್ಸಸ್ ಆಗ್ತೀವಿ. ಪ್ರತಿಯೊಂದು ವಿಚಾರನೂ ನಾನು ಈ ವಿಡಿಯೋ ಒಂದೊಂದು ವಿಡಿಯೋದಲ್ಲೂ ಒಂದೊಂದು ವಿಚಾರನೂ ತಿಳಿಸ್ಕೊಡ್ತಾ ಇರ್ತೀನಿ. ಎಲ್ಲ ವಿಡಿಯೋನು ನೋಡ್ತಾ ಇರಿ, ಓಕೆನಾ? ನೋಡಿ ಇವಾಗ ನಾನು ಅದು ಡಾರ್ಕ್ ಗೋಲ್ಡ್ ಕಲರ್ ಇತ್ತಲ್ಲ ಆ ಥರ ಸಿಲ್ಕ್ ಥ್ರೆಡ್ನ ಹಾಕೊಂಡು ಲೀಫ್ ಡಿಸೈನ್ನ ಡ್ರಾ ಮಾಡ್ತಾ ಇದ್ದೀನಿ. ನಾನು ಆ ಫ್ಲವರ್ ಮುಂದೆಗಡೆ ಲೀಫ್ ಡಿಸೈನ್ನ ಡ್ರಾ ಮಾಡ್ತಾ ಹೋಗ್ತಾ ಇದ್ದೀನಿ. ಆದರೆ ಬಳ್ಳಿನ ಡ್ರಾ ಮಾಡ್ತಾ ಇಲ್ಲ, ಯಾಕಂದರೆ ಎಲ್ಲನೂ ನಾನು ಡಾರ್ಕ್ ಗೋಲ್ಡ್ ಕಲರಲ್ಲೇ ಮಾಡಿಬಿಟ್ರೆ ಅದು ಹೈಲೈಟ್ ಆಗಿ ಯಾವ ಯಾವುದು ಜಾಸ್ತಿ ಹೈಲೈಟ್ ಆಗಲ್ಲ. ಎಲ್ಲನೂ ಒಂಥರ ಡಿಫ್ರೆಂಟಾಗಿ ಕಾಣಿಸ್ಬೇಕು, ಎಲ್ಲನೂ ಒಂದು ಅಟ್ರಾಕ್ಷನ್, ಮೋಡ್ ಆಫ್ ಅಟ್ರಾಕ್ಷನ್ ಅಂತ ಕ್ರಿಯೇಟ್ ಆಗಬೇಕು. ಅದಕ್ಕೋಸ್ಕರ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಮೆಟಲ್ ಕಲರ್ ಜರಿ ಥ್ರೆಡಲ್ಲಿ ಆ ಮಧ್ಯ ಬಳ್ಳಿ ಇದೆಯಲ್ಲ, ಪಕ್ಕದಲ್ಲಿ ಫ್ಲವರಿಂದ ಮುಂದೆ ಬಳ್ಳಿ ಮತ್ತು ಆ ಲೀಫ್ ಮಧ್ಯೆ ಗ್ಯಾಪ್ ಇದೆಯಲ್ಲ, ಅದನ್ನು ಫಿಲ್ಲಿಂಗ್ ಮತ್ತು ಆ ಬಳ್ಳಿನ ಮೆಟಲ್ ಕಲರ್ ಜರಿ ಥ್ರೆಡಲ್ಲಿ ಮಾಡಿ ಫ್ಲವರ್ನು ಕೂಡ ನಾನು ಜೀರೋ ನಂಬರಲ್ಲಿ ಏನು ಕವರಿಂಗ್ ಅನ್ನೋದನ್ನ ಕೊಡ್ತೀನಿ. ಲಾಸ್ಟಲ್ಲಿ ಫೈನಲ್ ಟಚ್ ಅದನ್ನ ಕೊಡ್ತೀನಿ. ಯಾಕೆ ಫೈನಲ್ ಟಚ್ನ ಅದನ್ನ ಕೊಡ್ತೀನಿ ಅಂತಂದರೆ, ಫಸ್ಟೇ ನಾವು ಮಾಡ್ಬಿಟ್ವಿ ಜರಿ ಥ್ರೆಡಲ್ಲಿ, ಫಸ್ಟೇ ನಾವು ಮಾಡ್ಬಿಟ್ವಿ ಏನು ಅದು ಬಳ್ಳಿ ಆಗಿರ್ಬೋದು, ಮತ್ತು ನೆಕ್ಸ್ಟ್ ಆ ಲೀಫ್ ಮಧ್ಯೆ ಗ್ಯಾಪ್ ಇರ್ಬೋದು, ಅದನ್ನೆಲ್ಲ ಫಸ್ಟೇ ಮಾಡಿಬಿಟ್ರೆ ಏನಾಗುತ್ತೆ, ಇವಾಗ ನಾವು ಡಾರ್ಕ್ ಗೋಲ್ಡ್ ಕಲರಲ್ಲಿ ಜರಿ ಸಿಲ್ಕ್ ಥ್ರೆಡಲ್ಲಿ ಏನು ಮಾಡ್ತೀವಿ, ಲೀಫ್ ಮಾಡಿದಾಗ ಹಿಂದಕ್ಕೂ ಮುಂದಕ್ಕೂ ಎಳ್ಕೋಬೇಕಾಗುತ್ತೆ ಸೂಜಿನ. ಆ ರೀತಿಯಾಗಿ ಎಳ್ಕೊಂಡಾಗ ಅದು ಜರಿ ಥ್ರೆಡಲ್ ಮೇಲೆ ಬರೋ ಚಾನ್ಸಸ್ ತುಂಬ ಇರುತ್ತೆ. ಆವಾಗ ಫಿನಿಶಿಂಗ್ ಅನ್ನೋದು ಔಟ್ ಆಗುತ್ತೆ. ಈ ಥರ ಮಿಸ್ಟೇಕ್ನ ನೀವು ಮಾಡಬಾರ್ದು, ಓಕೆನಾ? ಫಸ್ಟು ಬಳ್ಳಿ ಡ್ರಾ ಮಾಡ್ಬಿಡೋದು, ಆಮೇಲೆ ನೆಕ್ಸ್ಟು ಲೀಫ್ನ ಡ್ರಾ ಮಾಡ್ಬಿಡೋದು, ಲಾಸ್ಟಲ್ಲಿ ಫ್ಲವರ್ನ ಡ್ರಾ ಮಾಡೋದು. ಆ ರೀತಿಯಾಗಿ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ಫಿನಿಶಿಂಗ್ ಅನ್ನೋದು ಔಟ್ ಆಗುತ್ತೆ. ಯಾಕಂದ್ರೆ ನನಗೆ ಅನಿಸಿಕೆ ಪ್ರಕಾರ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳಿದ್ದೀನಿ. ಯಾಕಂದರೆ ಫಸ್ಟ್ ಲೀಫ್ನ ನಾವು ಫ್ಲವರ್ನ ಡ್ರಾ ಮಾಡ್ಕೊಬಿಟ್ರೆ ಅಯ್ಯ ಅದ್ರ ಮಧ್ಯೆ ಇರೋ ಗ್ಯಾಪಲ್ಲಿ ನಾವೇನು ಮಾಡ್ಬೋದು, ಎಷ್ಟು ಒಂದು ಲೀಫ್ ಜಾಸ್ತಿ ಆದರೂ ಏನು ಅಷ್ಟು ಅಸಹ್ಯವಾಗಿ ಕಾಣಲ್ಲ, ಓಕೆನಾ? ಎರಡು ಲೀಫ್ ಜಾಸ್ತಿ ಆದರೆ ಏನು ಅಸಹ್ಯ ಕಾಣಲ್ಲ. ಅದೇ ಒಟ್ಟಿನಲ್ಲಿ ಆ ಫ್ಲವರ್ ಮಧ್ಯೆ ಇರೋ ಗ್ಯಾಪ್ನ ನಾವು ಫಿಲ್ ಮಾಡ್ಕೋಬೇಕು, ಓಕೆನಾ? ಆ ಫ್ಲವರ್ ಮಧ್ಯೆ ಇರೋ ಗ್ಯಾಪ್ನ ನಾವು ಫಿಲ್ ಮಾಡ್ಕೊಂಡ್ವಿ ಅಂದರೆ ಆಟೋಮೆಟಿಕ್ಕಾಗಿ ನಾವು ಫಿನಿಶಿಂಗ್ ಅನ್ನೋದನ್ನ ಕೊಡ್ಬೋದು. ಆ ಫ್ಲವರ್ ಮಧ್ಯೆ ಇರೋ ಗ್ಯಾಪ್ನ ಫಸ್ಟೇ ಫಿಲ್ ಮಾಡಿಬಿಟ್ಟು ಆಮೇಲೆ ಫ್ಲವರ್ ಡ್ರಾ ಮಾಡೋಕೆ ಹೋದರೆ ಲೀಫ್ ಮೇಲೆ ಹೋಗಿ ಫ್ಲವರ್ ಕೂತ್ಕೊಳ್ಳೋದು. ಮತ್ತು ನೆಕ್ಸ್ಟು ಅದು ಇದೆಯಲ್ಲ, ಅದು ನಾವು ಏನೋ flower colour, silk thread colour, ಅದನ್ನು ನಾವೇನು ಮಾಡ್ತೀವಿ, ಆ ಲೀಫ್ ಮೇಲೆ ತಗೋಗ್ಬೇಕಾಗುತ್ತೆ. ಒಂದೊಂದ್ಸರಿ ಫಿನಿಶಿಂಗ್ ಅನ್ನೋದು ಔಟ್ ಆಗ್ಬಿಡುತ್ತೆ, ಆಗ ತುಂಬ ಪ್ರಾಬ್ಲಮ್ ಆಗುತ್ತೆ, ಓಕೆನಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾನು ಯಾವ ರೀತಿಯಾಗಿ ಮಾಡ್ತಿದ್ದೀನೋ ಅದನ್ನ ಒಂದ್ಸರಿ ನೋಡಿ ಗಮನಿಸಿ, ನೀವು ಅದೇ ಥರನೇ ಮಾಡಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು, ಓಕೆನಾ? ಯಾಕಂದರೆ ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋ ಪ್ರಕಾರ ಫಿನಿಶಿಂಗ್ ಏನೇನು ಬೇಕು ಅಂತ ನಾನು ಒಂದೊಂದೇ ಒಂದೊಂದೇ ಕಲಿತಾ ಹೋದೆ. ಫಸ್ಟು ಯಾವ್ದನ್ನ ಮಾಡಬೇಕು, ನೆಕ್ಸ್ಟ್ ಯಾವ್ದನ್ನ ಮಾಡಬೇಕು, ಪ್ರತಿಯೊಂದು ಡಿಸೈನಲ್ಲೂ ನಾವು ಮೈಂಡಲ್ಲೇ ಥಿಂಕ್ ಮಾಡಿ. ಯಾಕಂದರೆ ನಾವು ಇದನ್ನ ಈ ಡಿಸೈನ್ ಯಾವ ರೀತಿಯಾಗಿ ಡ್ರಾ ಮಾಡ್ಕೊ ಮಾಡಬೇಕು, ಮತ್ತು ಆ ಡಿಸೈನ್ ಯಾವ ರೀತಿಯಾಗಿ ತೊಗೋಬೇಕಾಗುತ್ತೆ ನಾವು ನೀಡಲ್ ಪೊಸಿಷನ್ನ, ಅದನ್ನೆಲ್ಲ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇಷ್ಟು ಡೀಟೇಲಾಗಿ ಯಾರೂ ಹೇಳ್ಕೊಡಲ್ಲ. ನಮ್ಮದು ಫ್ರೀ ಕ್ಲಾಸಸ್ ಇದೆ, ಆ ಫ್ರೀ ಕ್ಲಾಸಸ್ಗೆ ಒಂದ್ಸರಿ ಜಾಯ್ನ್ ಆಗಿ ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸಿದ್ರೆ ಸಾಕು, ನಾನು ಫ್ರೀ ಕ್ಲಾಸಸ್ಸಲ್ಲಿ ನಾನು ಕಳಿಸ್ಕೊಡ್ತೀನಿ ನಿಮಗೆ ಏನೋ ಅದು ಯೂಟ್ಯೂಬಿಂದ ಲಿಂಕು. ನಂದು ಜಸ್ಟ್ ಬೇಸಿಕ್ ಬೇಸಿಕ್ ಕ್ಲಾಸ್ ಇರುತ್ತೆ, ಡಿಸೈನ್ ಕ್ಲಾಸು ಶುರು ಮಾಡಿದ್ದೀನಿ. ಅದರಲ್ಲಿ ಏನಪ್ಪ ತುಂಬ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕಾಗಿತ್ತು, ಮಾಡಿದ್ದೀನಿ ಯೂಟ್ಯೂಬ್ಗೆ. ಅದನ್ನು ನೋಡಿ ಕಲ್ತ್ಕೊಂಡ್ರೆ ಸಾಕು. ಡೈಲಿ ನಾನು ಮಾಡಿರೋ ಡಿಸೈನ್ನ ಒಂದೊಂದೇ ಏನಪ್ಪ ಒಂದೊಂದು ಲೈನ್ ಸ್ಟ್ರೈಟ್ ಲೈನಲ್ಲಿ ಡ್ರಾ ಮಾಡ್ತಾ ಹೋದ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ ಆಗೇ ಆಗ್ತೀರಾ. ಆ ಡ್ರಾ ಮಾಡಿ ಕಳಿಸಿರುವಂಥ ಏನಪ್ಪ ಇಮೇಜಲ್ಲಿ ಏನು ಮಿಸ್ಟೇಕ್ ಆಗಿದೆ ಮತ್ತು ಏನು ಪ್ರಾಬ್ಲಮ್ ಆಗಿದೆ ಅದನ್ನ ನಾನು ಹೈಲೈಟ್ ಮಾಡ್ತೀನಿ. ಹೈಲೈಟ್ ಮಾಡಿದಾಗ ನೀವು ಆ ಪಾಯಿಂಟ್ನ ತಗೊಂಡು ನೀವು ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಅದನ್ನ ಚೇಂಜಸ್ ಮಾಡ್ಕೊಂಡ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀರಾ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು ನೆಕ್ಸ್ಟು ನಾನು ಈ ಮಷಿನ್ ಎಂಬ್ರಾಯ್ಡ್ರಿಲಿ ಇದನ್ನ ಡಿಫ್ರೆಂಟ್ ವೇಸ್ ಯೂಸ್ ಮಾಡ್ಬೋದು, ಡಿಫ್ರೆಂಟ್ ಲೀಫ್, ಒಂದೇ ಥರ ಲೀಫ್ ಅಲ್ಲ, ಡಿಫ್ರೆಂಟ್ ಲೀಫ್ ಡಿಸೈನ್ ಎಲ್ಲ ಮಾಡ್ಬೋದು. ಅದನ್ನೆಲ್ಲ ಯಾವ ರೀತಿಯಾಗಿ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋಗಳಲ್ಲಿ ಹೇಳ್ಕೊಡ್ತೀನಿ, ಓಕೆನಾ? ಕೋಡಿಂಗ್ ಹೇಳ್ಕೊಡ್ಬೇಕಂತ ತುಂಬ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಆದರೆ ನಂಗೆ ವರ್ಕ್ಲೋಡ್ ಇರೋದ್ರಿಂದ ಸ್ವಲ್ಪ ಟ್ರೈ ಮಾಡೋಕೆ ಹೋಗಿಲ್ಲ. ನಾನು ನೆಕ್ಸ್ಟ್ ಇವಾಗ ಟ್ರೈ ಮಾಡಬೇಕು. ಮತ್ತು ಇದು ಆ್ಯಂಕರ್ ಥ್ರೆಡ್ ಯೂಸ್ ಮಾಡಿ ಫ್ಲವರ್ನ ಕ್ರಿಯೇಟ್ ಮಾಡೋದು, ಮತ್ತು ಆ್ಯಂಕರ್ ಥ್ರೆಡ್ನ ಯೂಸ್ ಮಾಡಿ ಲೀಫ್ ಕ್ರಿಯೇಟ್ ಮಾಡೋದು, ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಸ್ವಲ್ಪ ಕಮ್ಮಿ ಅಂದರೆ ಒಂಬತ್ತು ನಿಮಿಷ ಇದೆ ಅಷ್ಟೇ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದೀನಿ. ಈಗ ಇದನ್ನ ಪ್ರಾಕ್ಟೀಸ್ ಮಾಡಿ ವಾಟ್ಸಪ್ಪಲ್ಲಿ ಅಪ್ಲೋಡ್ ಮಾಡಿ, ಮತ್ತು ಗ್ರೂಪಲ್ಲಿ ಇರೋರು ಪ್ರಾಕ್ಟೀಸ್ ಮಾಡಿ ಹಾಕಿ, ಓಕೆನಾ? ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಬೇಕು. ಈ ರೀತಿಯ ಡಿಸೈನ್ ಕಾಮನಾಗಿ ಬರುತ್ತೆ. ಪ್ರಾಕ್ಟೀಸ್ ಮಾಡಿ ಗ್ರೂಪಲ್ಲಿ ಹಾಕಿ. ಎಲ್ಲರೂ ಗ್ರೂಪಲ್ಲಿ ಹಾಕಿದ್ರಿ ಅಂದರೆ ಕಲಿಬೋದು ಆರಾಮ್ಸೆ, ಓಕೆನಾ? ಯಾಕಂದರೆ ಏನಾದ್ರು ಮಿಸ್ಟೇಕ್ ಇದ್ದರೆ ನಾನು ಅದರಲ್ಲಿ ಹೇಳ್ತೀನಿ. Thank you so much all of you. Bye bye. Like ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದು ಮರಿಬೇಡಿ. Thank you so much all of you.